ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷ ನಮತಾಂ ಕಾಮಧೇನು. shree Guru Raghavendra ಸ್ವಾಮಿ ಎಲ್ಲರನ್ನೂ ಕಾಪಾಡಪ್ಪ ತಂದೆ, ಎಲ್ಲರಿಗೂ ಒಳ್ಳೆಯದನ್ನು ಮಾಡು. ಸರ್ವೇ ಜನ ಸುಖಿನೋ ಭವಂತು. ಓಕೆ, ಇವಾಗ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೋಬೇಕು. ಗೋಧಿ ಹಿಟ್ಟು ನೆನೆಸಿ, ಗೋಧಿ ಹಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ನೆನೆಸಿದರೆ ಚೆನ್ನಾಗಿ, ಎಷ್ಟು ನೆನೀತೈತೆ ಅಷ್ಟು ಚೆನ್ನಾಗಿ. ಒಂದು ಥರ್ಟಿ ಮಿನಿಟ್ಸ್ ನೆನೆಟ್ರೂ ತುಂಬ ಚೆನ್ನಾಗಿರುತ್ತೆ. ಓಕೆ, ಈ ಥರ ಹಾಳೆ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಈ ಥರ. ನೆಕ್ಸ್ಟ್ ಹಾಳೆ ಮಾಡಿಕೊಂಡು ನೆಕ್ಸ್ಟ್ ಓಕೆ, ಇದರಲ್ಲಿ ಎರಡು ಪೋರ್ಷನ್ ಕಟ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಎರಡು ಪೋರ್ಷನ್ ಕಟ್ ಮಾಡ್ಕೊಳೋಣ, ಟೂ ಪಾರ್ಟ್ ಮಾಡ್ಕೋಬೇಕು ಇದನ್ನ. ಓಕೆ, ಒಂದು ನಿಮಿಷ ಆಯಿತಾ, ಒಂದು ಪೋರ್ಷನ್. ನೆಕ್ಸ್ಟ್ ಏನೋ ಒಂದು ಪೋರ್ಷನ್ ಇದೆ. ನೆಕ್ಸ್ಟ್ ಎಲ್ಲ ಹಾಳೆನೂ ಎಷ್ಟು ನೀವು ಹಾಳೆ ಲಟ್ಟಿಸಿದ್ರಿ ಅಷ್ಟನ್ನು ಎರಡು ಪೋರ್ಷನ್ ಆಗಿ ಕಟ್ ಮಾಡ್ಕೋಬೇಕು. ಓಕೆ, ನೆಕ್ಸ್ಟ್ ಹ್ಞೂ ಆಯಿತಾ, ನಾಲ್ಕು ಭಾಗ ಆಯಿತು. ಇದು ಎರಡು ಪ್ಲಸ್ ಇದು ಎರಡು, ನಾಲ್ಕು ಭಾಗ ಆಗಿದೆ. ಈ ನಾಲ್ಕು ಭಾಗಕ್ಕೆ ಇವಾಗ ಒಂದು ಸೈಡ್ ಮಾತ್ರ ನೀರು ಹಚ್ಚಬೇಕು. ಅದೇ ಒಂದು ಸೈಡ್ ಒಂದು ಸೈಡ್ ಎರಡು ಸೈಡ್ ನೀರು ಹಚ್ಚಿದರೆ ಫುಲ್ ನೀರು ನೀರು ಆಗಿಬಿಡುತ್ತೆ. ಹಾಗಾಗಿ ಒಂದು ಸೈಡ್ ಮಾತ್ರ ನೀರು ಹಚ್ಚಬೇಕು. ನೀರು ಹಚ್ಚಿ ಇವಾಗ ಸ್ಟಫಿಂಗ್ ಹಾಕ್ಬೇಕು ಅದ್ರ ಒಳಗಡೆ. ಓಕೆ, ತವಾ ಬಿಸಿ ಮಾಡಿಕೊಂಡು, ತವಾ ಬಿಸಿ ಆಗಲಿ ಸ್ವಲ್ಪ ಒಂದು ನಿಮಿಷ, ಅಲ್ಲಿವರೆಗೂ ಸ್ವಲ್ಪ ಅವಲಕ್ಕಿ ಹಾಕ್ಕೊಂಡು, ನೀವು ಎಷ್ಟು ಕ್ವಾಂಟಿಟಿಯಲ್ಲಿ ಬಳಸ್ತೀರಿ ನೋಡಿಕೊಂಡು ಅಷ್ಟು ಕ್ವಾಂಟಿಟಿಯಲ್ಲಿ ಹಾಕ್ಕೊಳ್ಳಿ, ಸಾಕಷ್ಟೇ. ಎಷ್ಟು ಕ್ವಾಂಟಿಟಿಯ ಸ್ವಲ್ಪ ಹುರ್ಕೋಬೇಕು ಇದನ್ನು. ಓಕೆ, ಎಣ್ಣೆ ಎಲ್ಲ ಹಾಕೋದೇನು ಬೇಡ, ಹಾಗೆ ಹುರಿಯೋಣ. ಓಕೆ, ಎಣ್ಣೆ ಎಲ್ಲ ಹಾಕೋದೇನು ಬೇಡ, ಹಾಗೆ ಹುರ್ಕೊಂಡು. ಓಕೆ, ಕ್ರಿಸ್ಪಿ ಆಗಬೇಕು, ಅಷ್ಟಕ್ಕಾಗಿ ಹುರಿಬೇಕು ಇದನ್ನ, ಬಾಕಿ ಏನೇನಿಲ್ಲ. ಸ್ವಲ್ಪ ಈ ಥರ ಹುರ್ಕೊಂಡ್ರೆ ಕ್ರಿಸ್ಪಿ ಆಗುತ್ತೆ. ಓಕೆ, ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತ ಹುರಿ. ಓಕೆ, ತುಂಬ ಕ್ರಿಸ್ಪಿ ಆಗಿ. ಓಕೆ, ತುಂಬ ಕ್ರಿಸ್ಪಿ ಆಗಿದೆ. ಸ್ವಲ್ಪ ಕ್ರಿಸ್ಪಿ ಆಗಲಿ ಅಂತ ಹುರ್ಕೊತೀನಿ. ಇನ್ನೂ ಸ್ವಲ್ಪ ಹುರಿಬೇಕು. ಇದು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಫಸ್ಟು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡಿ. ಇವಾಗ ಹಸಿ ಖಾರ. ಓಕೆ, ನೆಕ್ಸ್ಟು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಶುಂಠಿ ಹಾಕ್ಕೊತೀನಿ. ನೆಕ್ಸ್ಟು ಸ್ವಲ್ಪ ಕೊರಿಯಾಂಡರ್ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಓಕೆ, ನೆಕ್ಸ್ಟು ಸ್ವಲ್ಪ ಕರಿಬೇವು ಸೊಪ್ಪು ಹಾಕೋಬೇಕು. ಇದೆಲ್ಲ ಸ್ವಲ್ಪ ಇದು ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ. ಹುರ್ಕೊಂಡು ಓಕೆ, ನೆಕ್ಸ್ಟು ಬೇಕಂದರೆ ಒಂದು ಡ್ರಾಪ್ ಎಣ್ಣೆ ಹಾಕ್ಕೋಬೋದು. ಓಕೆ, ಒಂದು ಡ್ರಾಪ್ ಎಣ್ಣೆ ಹಾಕ್ಕೊಂಡು ಹುರಿಬೋದು. ಸ್ವಲ್ಪ ಸ್ಮೆಲ್ಲೆಲ್ಲ ಬರಲಿ, ಹಸಿ ವಾಸನೆ ಎಲ್ಲ ಹೋಗೋವರೆಗೂ ಹುರಿ ಹುರು ಹುರ್ಕೊಳ್ಳೋಣ. ಓಕೆ, ಇವಾಗ ಇದನ್ನು ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಓಕೆ, ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕಿ, ಸ್ವಲ್ಪ ಹಳ್ಳುಪ್ಪು ಹಾಕ್ಕೊಂಡು ನೀರು ಹಾಕೋದೇ ಬೇಡ, ಹಾಗೆ ರುಬ್ಕೋಬೇಕು ಇದನ್ನು. ಓಕೆ, ನೀರೆಲ್ಲ ಹಾಕೋದು ಬೇಡ, ಹಾಗೆ ತರಿ ತರಿಯಾಗಿ ರುಬ್ಕೋಣ. ಇವಾಗ ರೆಡಿ ಆಗಿದೆ ಅದು. ಇಷ್ಟೇ ಸಾಕು, ರೆಡಿ ಇದೆ. ಇವಾಗ ಇದರಲ್ಲಿ ಸ್ಟಫಿಂಗ್ ಹಾಕ್ಕೊತೀನಿ. ಸ್ಟಫಿಂಗ್ ಹಾಕ್ಕೊಂಡು ನೆಕ್ಸ್ಟ್ ಸ್ಟಫಿಂಗ್ ಜಾಸ್ತಿ ಬೇಕಾ ಸ್ವಲ್ಪ ಬೇಕಾ ನೋಡಿಕೊಂಡು ಕ್ವಾಂಟಿಟಿಯಲ್ಲಿ ಹಾಕ್ಕೋಬೇಕು. ನೆಕ್ಸ್ಟ್ ಈ ಸೈಡೆಲ್ಲ ನೀರು ಹಾಕಿ ಹಸಿ ಮಾಡ್ಕೊಂಡಾಗಿದೆ, ಅರ್ಧ ಪೋರ್ಷನಿಗಷ್ಟೇ. ಓಕೆ, ನೆಕ್ಸ್ಟ್ ಮತ್ತೆ ಈ ಕಡೆ ಎರಡು ಪೋರ್ಷನ್ ಆಯಿತಾ, ಈ ಥರ ಕ್ಲೋಸ್ ಮಾಡ್ಕೋಬೇಕು. ಸಮೋಸ ಶೇಪ್ ಯಾವ ರೀತಿ ಬರುತ್ತೆ ಆ ರೀತಿ ಬಂದರೆ ಸಾಕಷ್ಟೆ.
ಸಮೋಸ ಶೇಪ್ ಬರಬೇಕು. ಓಕೆ, ಇಲ್ಲಿಗೆ ಎಣ್ಣೆ ಕಾಯಲಿಬೇಕು. ಎಣ್ಣೆ ಕಾಯಲಿ ಸ್ವಲ್ಪ ಕಾದ್ಮೇಲೆ ಇವನ್ನ ಒಂದೊಂದನ್ನೇ ಫ್ರೈ ಮಾಡಬೇಕು. ಓಕೆ, ಎಣ್ಣೆ ಕಾಯಲಿ, ಏನು ಅರ್ಜೆಂಟ್ ಏನಿಲ್ಲ. ಎಣ್ಣೆ ಎಷ್ಟು ಕಾಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇವಾಗ ಎಣ್ಣೆ ಕಾದಿದೆ, ಒಂದೊಂದೇ ಫ್ರೈ ಮಾಡ್ಕೊತ ಹೋಗೋಣ. ಚಿಕ್ಕ ಸೈಜು ಮಾಡಿದ್ದೀನಿ, ಹಾಗೆ ದೊಡ್ಡ ಸೈಜು ಮಾಡಿದ್ದೀನಿ. ಓಕೆ, ನೆಕ್ಸ್ಟ್ ಇದು ದೊಡ್ಡ ಸೈಜ್ ಇದೆ. ಇವಾಗ please like, share, comment, subscribe. Thanks for watching my channel. Please support me. Shree Guru Raghavendra veg kitchen. ಇದು ತಿಂದಿರೋದೇ ತಿಂದು ತಿಂದು ಬೇಜಾರು ಅನಿಸಿದರೆ ಇದು ಒಂದು ಡಿಫ್ರೆಂಟ್ ಆಗಿರೋದು. ಯಾವಾಗೂ ಆಲೂದು ಅದ್ರದ್ದು ಇದ್ರದ್ದು ಸಮೋಸ ಮಾಡಿದರೆ ಇದು ಒಂದು ಹೆಲ್ದಿ ಫುಡ್ ಆಗಿರುತ್ತೆ. ಯಾಕಂದರೆ ಒಳಗಡೆ ಎಲ್ಲ ಅವಲಕ್ಕಿ ಇದೆ, ಶುಂಠಿ ಇದೆ. ಓಕೆ, ಅವಲಕ್ಕಿ ಇದು ಡಯಟ್ ಫುಡ್ ಆಗಿರೋದ್ರಿಂದ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಚಿಕ್ಕ ಮಕ್ಕಳು ತಿನ್ಬೋದು. Very tasty and easy and healthy recipe. Please like, share, comment, subscribe. Thanks for watching my channel.